ಆಲೂರು ತಾಲೂಕಿನ ಕೆ ಹೊಸಕೋಟೆ ಹೋಬಳಿಯ ಅಬ್ಬನ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗಾಗಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಅಣ್ಣಪ್ಪ ಪೂಜಾರಿ, ಉಪಾಧ್ಯಕ್ಷರಾಗಿ ಪೂರ್ಣಿಮಾ ಅವಿರೋಧವಾಗಿ ಆಯ್ಕೆಯಾದರು.
ಏನು ನಿನ್ನೆ ನಡೆದಂಥ ಅಬ್ನ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಒಂದು ಜನಪ್ರಿಯತೆ, ಅಬ್ನ ಪಂಚಾಯಿತಿಲಿ ಜನಪ್ರಿಯತೆ ಪಡೆದು ಅವರದೇ ಆದ ನಾಯಕತ್ವವನ್ನು ಬೆಳೆಸ್ಕೊಂಡು ಸದಾ ಜನಗಳ ಸೇವೆಯಲ್ಲಿ
ತಾಲೂಕಿನ ಕೆ ಹೊಸಕೋಟೆ ಹೋಬಳಿಯ ಅಬ್ಬನ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗಾಗಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಿಗಾಗಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಅಣ್ಣಪ್ಪ ಪೂಜಾರಿ, ಉಪಾಧ್ಯಕ್ಷರಾಗಿ ಪೂರ್ಣಿಮಾ ಅವಿರೋಧವಾಗಿ ಆಯ್ಕೆಯಾದರು. ಅಬ್ಬನ ಗ್ರಾಮ ಪಂಚಾಯಿತಿ ಒಟ್ಟು ಎಂಟು ಜನ ಸದಸ್ಯ ಬಲ ಹೊಂದಿದ್ದು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗಾಗಿ ನಡೆದ ಚುನಾವಣೆಯಲ್ಲಿ ಎಲ್ಲಾ ಸದಸ್ಯರು ಚುನಾವಣೆಯಲ್ಲಿ ಭಾಗಿಯಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿದರು. ಚುನಾವಣಾಧಿಕಾರಿಯಾಗಿ ತಾಲೂಕು ಪಂಚಾಯಿತಿ ಪ್ರಭಾರ ಕಾರ್ಯನಿರ್ವಹಣಾಧಿಕಾರಿ ಗಿರೀಶ್ ಚುನಾವಣಾ ಕಾರ್ಯನಿರ್ವಹಿಸಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಅಧಿಕೃತವಾಗಿ ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷ ಅಣ್ಣಪ್ಪ ಪೂಜಾರಿ ಅಧಿಕಾರ ಸ್ವೀಕರಿಸಿ ಪತ್ರಿಕೆಯೊಂದಿಗೆ ಮಾತನಾಡಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸಿ ಗ್ರಾಮಗಳ ಅಭಿವೃದ್ಧಿ ಪಡಿಸುತ್ತೇನೆ. ನನ್ನನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ಸದಸ್ಯರುಗಳಿಗೂ ಹಾಗೂ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳಿಗೆ, ಕಾರ್ಯಕರ್ತರುಗಳಿಗೆ ಧನ್ಯವಾದ ತಿಳಿಸಿದರು. ಶಾಸಕ ಸಿಮೆಂಟ್ ಮಂಜು ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳಿಗೆ ಅಭಿನಂದಿಸಿ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆ ಮಾಡಿಕೊಂಡರು. ನಂತರ ಬಿಜೆಪಿ ಯುವ ಮುಖಂಡ ಸಮಾಜ ಸೇವಕ ಕಟಕತೆ ನಾಗರಾಜ್ ಮಾತನಾಡಿ, ಅಣ್ಣಪ್ಪ ಪೂಜಾರಿ ಅವರು ಅಬ್ಬನ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಾಗಿ ನಂತರ ಉಪಾಧ್ಯಕ್ಷರಾಗಿ ಜನಪ್ರಿಯತೆ ಹೊಂದಿ ಉತ್ತಮ ನಾಯಕತ್ವ ಬೆಳೆಸಿಕೊಂಡು ಇಂದು ಅಬ್ಬನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವುದು ನಮ್ಮೆಲ್ಲರಿಗೂ ಸಂತೋಷ ತಂದಿದೆ. ನಮ್ಮೆಲ್ಲರ ಹೆಮ್ಮೆಯ ಶಾಸಕರು ಸಿಮೆಂಟ್ ಮಂಜಣ್ಣ ಅವರ ನಾಯಕತ್ವವನ್ನು ಒಪ್ಪಿ ಅವರ ಜನಪ್ರಿಯತೆ, ಜನಪರ ಕೆಲಸಗಳನ್ನ ಮೆಚ್ಚಿ ಇವತ್ತು ಅಣ್ಣಪ್ಪ ಪೂಜಾರಿ ಅವರು ನಾವು ನಿಮ್ಮ ಜನಪ್ರಿಯ ಕೆಲಸಗಳಿಗೆ ಬೆಂಬಲ ಕೊಡುತ್ತೇವೆ ಎಂದು ಮತ್ತು ಈ ದೇಶದ ಭವಿಷ್ಯಕ್ಕಾಗಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ಮಾಡಲು ನಾವು ನಿಮ್ಮ ಜೊತೆ ಕೈಜೋಡಿಸುತ್ತೇವೆ ಎಂದು ಇಂದು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಯಾಗಿರುವುದು ಸಂತೋಷ ತಂದಿದೆ ಎಂದರು. ಬಿಜೆಪಿ ಯುವ ಮುಖಂಡ ಸಮಾಜ ಸೇವಕ ಕಟಕತೆ ನಾಗರಾಜ್, ಮಲ್ಲಾಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೃಷ್ಣಪ್ಪ, ಸದಸ್ಯ ಚಂದನ್ ಹೈದೂರು, ಭುವನೇಶ್, ಅಶೋಕ್, ಅಬ್ಬನ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಾದ ರಫಿ, ಬಿಜೆಪಿ ಮುಖಂಡ ಚೇತನ್ ಇನ್ನಿತರರು ಹಾಜರಿದ್ದರು.
ವಿರೋಧವಾಗಿ ಒಂದು ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದು ನಮಗೆಲ್ಲ ಸಂತೋಷದ ಕ್ಷಣ. ಈ ಒಂದು ಸುಂದರ ಕ್ಷಣದಲ್ಲಿ ಅವರು ಮೊದಲು ಯಾವ್ಯಾವ ಪಕ್ಷದಲ್ಲಿ ಬೆಂಬಲ ವ್ಯಕ್ತಪಡಿಸಿದ್ರು ಅನ್ನೋದು ಬದಿಗಿಟ್ಟು ಇವತ್ತಿನ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಸಿಮೆಂಟ್ ಮಂಜಣ್ಣವರ ನಾಯಕತ್ವ, ಅವರ ಒಂದು ನಡೆ, ಅವರ ಒಂದು ಜನಪರ ಕೆಲಸಗಳನ್ನು ಮೆಚ್ಚಿ ನಾವು ನಿಮ್ಮ ಜೊತೆ ನಿಮ್ಮ ಜನಪರ ಕೆಲಸಗಳಿಗೆ ನಾನು ಕೂಡ ಈ ಅಧ್ಯ ಅಧ್ಯಕ್ಷದ ಅಧಿಕಾರ ವಹಿಸಿ ನಾನು ಈ ಒಂದು ಬಿ ಜೆ ಪಿ ಶಾಲ್ ನಿಮ್ಮ ಜೊತೆ ಹಾಕಿಸ್ಕೊಳ್ಳೋ ಮುಖಾಂತರ ನಾನು ನಿಮ್ಮ ಜನಸೇವೆಯಲ್ಲಿ ಒಂದು ಶಕ್ತಿಯಾಗಿ ನಿಂತ್ಕೊಳ್ತೀನಿ, ನಿಮ್ಮ ಜೊತೆ ನಾನು ನಿಂತ್ಕೊಂಡು ನಿಮಗೆ ಬೆಂಬಲ ವ್ಯಕ್ತಪಡಿಸ್ತೀನಿ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ರಾಷ್ಟ್ರೀಯತೆ ಮತ್ತು ನರೇಂದ್ರ ಮೋದಿಯವರ ಒಂದು ರಾಷ್ಟ್ರವನ್ನು ಉಳಿಸುವ ನಿಟ್ಟಿನ ಸಿದ್ಧಾಂತಗಳನ್ನು ಒಪ್ಪಿ ಅವರಿವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬೆಂಬಲ ವ್ಯಕ್ತಪಡಿಸಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ ಅಬ್ನಾ ಪಂಚಾಯಿತಿ ಮತ್ತು ಮಲ್ಲಾಪುರ ಪಂಚಾಯಿತಿಯ ಒಂದು ಸದಸ್ಯರುಗಳು ಪ್ರೀತಿಯಿಂದ ಅವರನ್ನು ನಮ್ಮ ಪಕ್ಷದ ಸಿದ್ಧಾಂತಗಳ ಒಂದು ಕರೆಯೋಲೆ ಮುಖಾಂತರ ಅವರನ್ನು ನಮ್ಮ ಪಕ್ಷಕ್ಕೆ ಬರಮಾಡ್ಕೊಳ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಅವರಿಗೆ ಒಳ್ಳೆ ವರ್ಚಸ್ಸು, ಅಭಿವೃದ್ಧಿ ಆ ಕೆಂಚಮ್ಮ ತಾಯಿ ಕರುಣಿಸಲಿ ಅಂತ ಹೇಳ್ತಾ ನಾನು ಅವರಿಗೆ ಈ ಸಂದರ್ಭದಲ್ಲಿ ಶುಭ ಹಾರೈಸಕ್ಕೆ.
ಗ್ರಾಮ ಪಂಚಾಯತಿ ಸದಸ್ಯರಾದ ರವೀಂದ್ರ ಅವರು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಹೆಚ್ಚಿನ ಸಲಹೆಗಾರರು, ಉದ್ಯಮಿಗಳು, ಪ್ರತಿದಿನ ಸಾರ್ವಜನಿಕರ ಜೊತೆಯಲ್ಲಿ ಬೆರೆತು ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ನೋಡ್ಕೊಂಡು ಎಲ್ಲರ ಜೊತೆ ಹೊಂದಾಣಿಕೆಯಿಂದ ನಡ್ಕೊಂಡು ನಮ್ಮ ಪಂಚಾಯತಿನ ಒಂದು ಒಳ್ಳೆಯ ಉನ್ನತ ಮಟ್ಟಕ್ಕೆ ಇವ್ರ ಅಧ್ಯಕ್ಷತೆಯಲ್ಲಿ ಮಾಡಿದರೆ ಇವರಿಗೂ ಒಂದು ಉನ್ನತವಾದ ಹೆಸರಿರುತ್ತೆ ಅಂತ ಹೇಳ್ತಾ, ಹಾಗೂ ನಮ್ಮ ಕಟ್ಟಗದ್ದೆ ನಾಗರಾಜಣ್ಣವರು ಸದಾ ನಮ್ಮ ಜೊತೆ ದಿನ ಫೋನಿನ ಸಂಪರ್ಕದಲ್ಲಿದ್ದು ನಿಮಗೇನು ಸಣ್ಣ ಪುಟ್ಟ ಸಲಹೆಗಳು ಅಥವಾ ಕೆಲಸ ಕಾರ್ಯಗಳಿಗೆ ನನ್ನಿಂದ ಏನಾಗಬೇಕು ಸಹಾಯ ಅನ್ನೋದನ್ನ ಅವರು ಬಯಸ್ತಾರೆ. ಸದಾ ಇವಾಗ ಯಾವಾಗಲೂ ಹೀಗೇ ಇರಲಿ. ಅವರಿಗೆ ಒಂದು ಮುಂದಿನ ದಿನದಲ್ಲಿ ಒಂದು ರಾಜಕೀಯದಲ್ಲಿ ಒಂದು ಒಳ್ಳೆಯ ಸ್ಥಾನಮಾನ ಸಿಕ್ಕಲಿ ಹಾಗೂ ನಮ್ಮ ಅಧ್ಯಕ್ಷರಿಗೂ ಒಂದು ಉನ್ನತ.
ಅಂತ ಅಣ್ಣಪ್ಪ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ನಮ್ಮ ಮಲ್ಲಾಪುರ ಗ್ರಾಮ ಪಂಚಾಯತಿ ಪರವಾಗಿ ನಾನು ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಈಗ ಅಭಿವೃದ್ಧಿ ಅಂದರೆ ಅಣ್ಣಪ್ಪ, ಅಣ್ಣಪ್ಪ ಅಂದರೆ ಅಭಿವೃದ್ಧಿ. ನಾವು ಹಿಂದಿಂದ ಅವ್ರನ್ನ ನೋಡ್ಕೊಂಬಂದಿದ್ದೀವಿ. ಈಗ ನಮ್ಮ ಪಕ್ಷಕ್ಕೆ ಬಂದು ಅವರು ಇಲ್ಲಿ ಸಾರ್ವಜನಿಕ ಬಡವ್ರನ್ನ ಸಮಸ್ಯೆನ ಬಗೆಹರಿಸಬೇಕು ಅಂತ ಅಧ್ಯಕ್ಷ ಆಗಿ ಆಯ್ಕೆ ಆಗಿದ್ದಾರೆ. ಅದ್ರ ಜೊತೆಗೆ ಪಕ್ಷ ಸಂಘಟನೆಗೂ ಅವರು ಒತ್ತು ಕೊಡ್ತಾರೆ ಅಂತ ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ. ಅವ್ರು ಹಿಂದಿಂದಲೂ ನಮ್ಮ ಪಕ್ಷದಲ್ಲೇ ಇದ್ದರು, ಏನೋ ಅನಿವಾರ್ಯ ಕಾರಣದಿಂದ ಬೇರೆ ಪಕ್ಷದಲ್ಲಿ ಕೆಲಸ ಮಾಡಿದರು. ಈಗ ನಮ್ಮ ಪಕ್ಷಕ್ಕೆ ಬಂದು ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ನಮ್ಮ ನರೇಂದ್ರ ಮೋದಿ ಅವರಿಗೆ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಲಿಕ್ಕೆ ಅವ್ರ ಸಹಾಯವನ್ನು ಕೋರ್ತಾ, ಅವರಿಗೆ ಶುಭವನ್ನು ಕೋರ್ತಾ ನಾನು ಎರಡು ಮಾತನ್ನು.
ನಮ್ಮ ಹಳೆ ಹೊಂಕ್ರೊಳ್ಳಿ ಜನರು ಒಬ್ಬ ಸದಸ್ಯನಾಗಿ ಅವಿರೋಧಕ್ಕೆ ಆಯ್ಕೆ ಮಾಡಿ ನಮ್ಮ ಪಂಚಾಯತಿ ಕಳಿಸಿದರು. ಅಲ್ಲಿಂದ ನಾನು ಉಪಾಧ್ಯಕ್ಷರಾದೆ.
ಆ ನಂತರ ಅಧ್ಯಕ್ಷರಾಗಿದ್ದೇನೆ. ಅಧ್ಯಕ್ಷರಾಗಿ ನನಗೇನು ತುಂಬ ಒಂದು ಖುಷಿ ಆಯ್ತಿರೋದಂದರೆ, J D S B J P ಹೊಂದಾಣಿಕೆಯಿಂದ ಒಂದು ಸರ್ಕಾರ ನಡೆಸ್ತಾ ಇದ್ದಾರೆ, ಅಲ್ಲಿ ಸರ್ಕಾರ ಇದು ಮಾಡ್ತಾಯಿದ್ದಾರೆ. ಹಾಗಾಗಿ ನನಗೊಂದು ನಮ್ಮ ನಾಗಣ್ಣ ಬಂದು ಕೆಲವು ಸಲಹೆಗಳನ್ನ ಹೇಳಿದರು. ತುಂಬ ಖುಷಿ ಆಯಿತು ನನಗೆ ಬಂದು ಹೇಳಿ, ಈ ಥರ ಮಾಡಿ, ಈ ಥರ ಮಾಡಿ, ಈ ಥರ ಮಾಡ್ಕೊಂಡು ಹೋಗೋಣ, ನಿಮಗೆ ನಾವು ಶಕ್ತಿ ತುಂಬುವಂಥ ಕೆಲಸ ಮಾಡ್ತೀವಿ, ನಿಮ್ಮ ಗ್ರಾಮಕ್ಕೆ ನಿಮ್ಮ ಹಳ್ಳಿಗೆ ಏನಾದ್ರು ಕೆಲಸಗಳಿದ್ದರೆ ಶಾಸಕರ ಹತ್ರ ಮಾತಾಡೋಣ, ಶಾಸಕರ ಹತ್ರ ಮಾತಾಡಿ ಕೆಲಸ ಮಾಡೋಣ ಅಂತ ಹೇಳಿದರು. ಹಾಗೆ ಥರ ಶಾಸಕರು ಬಂದರು ನಿನ್ನೆ ನನ್ನ ಅಧ್ಯಕ್ಷ ಆಗ ಟೈಮಲ್ಲಿ. ಆ ಶಾಸಕರು ಬಂದು ಶಾಸಕರು ಸುಮಾರು ನಮಗೆ ಆಶ್ವಾಸನೆಗಳನ್ನು ಕೊಟ್ಟಿದ್ದಾರೆ, ಎಲ್ಲ ನಮ್ಮ ಜೊತೆಲಿ ಇರಿ, ನಮ್ಮ ಜೊತೆ ಒಟ್ಟಿಗೆ ಪಾರ್ಟಿ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ. ಹಾಗೆ ಮಂಜೇಗೌಡರು ಬಂದಿದ್ದರು. ಮಂಜೇಗೌಡರು ಕೂಡ ಬಂದು ಎಲ್ಲ ಪ ಸಹಾಯ ಅವರು ಸಹ ಕೆಲವು ವಿಚಾರಗಳನ್ನ ನಮ್ಮ ಹತ್ರ ಹಂಚ್ಕೊಂಡ್ರು. ಮಂಜಣ್ಣನು ಹೇಳಿದ್ದಾರೆ, ನಮ್ಮ ಸಿಮೆಂಟ್ ಮಂಜಣ್ಣ ಅವರು, ಏನೇ ಕೆಲಸ ಕಾರ್ಯಗಳು ಬಂದರೂ ನಮ್ಮ ಪಂಚಾಯತಿಗೆ ಎಂಟು ಜನ ಸದಸ್ಯರುಗಳಿಗೂ ಸಮಾನವಾಗಿ ಹಂಚಿ ನಾನು ಕೆಲಸವನ್ನು ಕೊಡ್ತೀನಿ, ಕೆಲಸ ಮಾಡಿ ಅಂತೇಳಿ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಆಮೇಲೆ ಮಲ್ಲಾಪುರ ಪಂಚಾಯತಿ ಮೆಂಬರ್ಸ್ಗಳಿಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ.